ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಕ್ಯಾರೆಟ್ ಹಲ್ವ ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಏನೇನು ಬೇಕು ಅನ್ನೋದು. ಇದು ಕ್ಯಾರೆಟ್ ಅರ್ಧ ಕೆ ಜಿ. ಅರ್ಧ ಕೆ ಜಿಗೆ ಇದರಲ್ಲಿ 2.5 ಬಟ್ಲು ತುರಿ ಬಂದಿದೆ. ಇದರಲ್ಲಿ ಅಳತೆ ಮಾಡಿಕೊಂಡೆ ಅರ್ಧ ಕೆ ಜಿಗೆ ಎಷ್ಟು ಬರುತ್ತೆ ಅಂತ. 2.5 ಬಟ್ಲು ಕ್ಯಾರೆಟ್ ತುರಿದಿರೋದು ಬಂದಿದೆ. ಅದಕ್ಕೆ ಅರ್ಧ ಬಟ್ಲು ಸಕ್ಕರೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ತುಪ್ಪ 100 ಗ್ರಾಮು ತುಪ್ಪ ಇಟ್ಕೊಂಡಿದ್ದೀನಿ. ಆಮೇಲೆ 50 ಗ್ರಾಮ್ ಬಾದಾಮಿ, 50 ಗ್ರಾಮ್ ಗೋಡಂಬಿ, 50 ಗ್ರಾಮ್ ದ್ರಾಕ್ಷಿ, 4 ಏಲಕ್ಕಿ, ಇಷ್ಟು ಐಟಮ್ ಬೇಕು ನೋಡಿರಿ. ಫಸ್ಟ್ಗೆ ದ್ರಾಕ್ಷಿ ಗೋಡಂಬಿ ಕರ್ಕೋಬೇಕ್ರಿ. ಅದಕ್ಕೆ ಫಸ್ಟು ಇದು ಕರ್ಕೊತೀನಿ ನೋಡಿ. ಫಸ್ಟು ಬಾದಾಮಿ ಹಾಕ್ಕೊತೀನಿ. ಸ್ವಲ್ಪ ಇದಾದಮೇಲೆ ಗೋಡಂಬಿ ಹಾಕ್ತೀನಿ ರೀ. ನೋಡಿ, ಬಾದಾಮಿ ಗೋಡಂಬಿ ಸ್ವಲ್ಪ ಹಾಕ್ತಿದ್ದಂಗೆ ದ್ರಾಕ್ಷಿ ಹಾಕ್ತೀನಿ. ದ್ರಾಕ್ಷಿ ಏನು ಬೇಗ ಆಗ್ಬಿಡುತ್ತೆ, ಅದಕ್ಕೆ ಇವಾಗ ಸ್ವಲ್ಪ ಕರ್ಕೋಬೇಕು. ಇದು ತಕ್ಕೊತಾ ಇದ್ದೀನಿ ನೋಡಿ, ಆಗಿದೆ ಇದು. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಕರ್ಕೊಂಡು ತಕ್ಕೊಂಡಿದ್ದೀನಿ ಇವಾಗ. ಇವಾಗ ಇದು ಕ್ಯಾರೆಟ್ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಬೇಕು ರೀ. ಹಾಲು ಹಾಕಿ ಸ್ವಲ್ಪ ಮಾಗಿಸ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ಮೇಲೆ ಮೇಲೆ. ಆಮೇಲೆ ಇವಾಗ ಸದ್ಯಕ್ಕೆ ಹಾಲು ಹಾಕ್ತೀನಿ ನೋಡಿ. ನೋಡಿ, ಒಂದು ಕಪ್ ಹಾಲು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಾಗಿಸ್ಬೇಕು ರೀ. ಇದು ಬೇಯಬೇಕು, ಹಾಲಲ್ಲೇ ಚೆನ್ನಾಗಿ ಬೇಯಬೇಕಿದು. ನೋಡಿ, ಹಾಲಲ್ಲಿ ಹೆಂಗೆ ಕುದೀತಾ ಇದೆ ಇದು ಎಲ್ಲ ನೋಡ್ಕೊಳ್ಳಿ, ಚೆನ್ನಾಗಿ ಕುದೀತಾ ಇದೆ. ಹಾಲಲ್ಲಿ ಸ್ವಲ್ಪ ಮೆತ್ತಗಾಗಬೇಕಿದು. ಒಂದು ಕಪ್ ಹಾಲು ಹಾಕಿದ್ನಲ್ಲ, ಈ ಥರ ಕುದೀತಾ ಇದೆ ನೋಡಿ. ಸ್ವಲ್ಪ ಚೆನ್ನಾಗಿ ಮೆತ್ತಗಾದ್ಮೇಲೆ ಆಮೇಲೆ ತುಪ್ಪ ಹಾಕ್ಬೇಕು ರೀ. ತುಪ್ಪನೂ ಹಾಕ್ಯಂತ ಮಾಡ್ಬೋದು. ಈಗ ಹಾಕ್ತೀನಿ ಒಂದು ಸ್ವಲ್ಪ ತುಪ್ಪನ ಜೊತೆಗೆ. 2 ಸ್ಪೂನ್ ಹಾಕಿದ್ದೀನಿ ತುಪ್ಪ.
ತುಪ್ಪದಲ್ಲೂ ಬೆಂದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ತುಪ್ಪನೂ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಕೈಯಾಡಿಸ್ಬೇಕು ರೀ. ಮತ್ತೆ 2 ಚಮಚ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ಮತ್ತೆ 2 ಚಮಚ, ನಾನು ಮನೆಯದೇ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಮತ್ತೆ 2 ಚಮಚ ತುಪ್ಪ ಹಾಕಿ ಮಾಗಿಸ್ತಾ ಇದ್ದೀನಿ. ಅದೇ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು ರೀ ಎಲ್ಲನೂ. 100 ಗ್ರಾಮ್ ಅಂತೂ ತುಪ್ಪ ಬೇಕಾಗುತ್ತೆ ಅರ್ಧ ಕೆಜಿಗೆ ಇಟ್ಕೊಂಡಿದ್ದೀನಿ ನೋಡಿ. ಮತ್ತೆ 2 ಚಮಚ ತುಪ್ಪ ಹಾಕ್ತೀನಿ. ಇದು ಮೆತ್ತಗೆ ಬೆಂದಮೇಲೆ ಸಕ್ಕರೆ ಹಾಕ್ಬೇಕು ರೀ. ಇನ್ನೊಂಚೂರು ಬೇಯಬೇಕಾಯ್ತು, ಅದಕ್ಕೆ ಮತ್ತಷ್ಟು ತುಪ್ಪ ಹಾಕಿದ್ದೀನಿ. ಈ ಥರ ಒತ್ತದಂಗೆ ಕೈಯಾಡ್ತಾನೆ ಇರ್ಬೇಕು ರೀ. ಈ ಥರ ಇದು ಒತ್ತಬಾರ್ದು ನೋಡಿ. ಇವಾಗೆಲ್ಲ ಬೆಂದಿದೆ ಇದು ಕ್ಯಾರೆಟು ಎಲ್ಲ. ಈಗ ಅದೇ ಇದ್ರಾಗೆ ತುಂಬ 2.5 ಬಟ್ಲು ತುರಿ ಇತ್ತು, ಇದು ಅರ್ಧ ಬಟ್ಲ ಸಕ್ಕರೆ ತಗೊಂಡೀನಿ ರೀ. ನೋಡ್ತೀನಿ ಸ್ವಲ್ಪ ಬೇಕಾಗುತ್ತೆ ಅರ್ಧ ಬಟ್ಲ ಸಕ್ಕರೆ. ಹೀಗೆ ಸ್ವಲ್ಪ ಹಾಕಂತ ನೋಡ್ಬೇಕು ರೀ, ಬೇಕಾಗುತ್ತೋ ಹೆಂಗೋ ಅಂತ. ಸ್ವಲ್ಪ ಇಷ್ಟು ಉಳಿಸಿದ್ದೀನಿ ರೀ ಅರ್ಧ ಬಟ್ಲಾಗೆ. ಮತ್ತು ಆಮೇಲೆ ಸ್ವೀಟ್ ನೋಡಿ ಹಾಕ್ತೀನಿ. ಇದೆಲ್ಲ ಇದಾದ್ಮೇಲೆ ನೋಡಿಕೊಂಡು ಸ್ವಲ್ಪ ಉಳಿಸಿರ್ತೀನಿ ನೋಡಿ, ಆಮೇಲೆ ಅಷ್ಟು ಹಾಕ್ತೀನಿ. ಹಿಂಗೆ ಕೈ ಆಡ್ತಾ ಇರ್ಬೇಕ್ರಿ. ಇದು ಸ್ವೀಟ್ ಇದೆ ಸಾಕಾದರೆ ಇದೇ ಬಿಟ್ಬಿಡ್ತೀನಿ ರೀ. ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ಉಳಿಸಿನಲ್ಲ ಹಾಕ್ತೀನಿ. ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ ಸಕ್ಕರೆ. ಕೆಲವ್ರು ಜಾಸ್ತಿ ತಿಂತಾರೆ, ಕೆಲವ್ರು ಕಡಿಮೆ ತಿಂತಾರೆ, ಅದಕ್ಕೆ ನೋಡ್ಕೊಂಡು ಹಾಕ್ರಿ. ನಾನು ಅದಕ್ಕೆ ಸ್ವಲ್ಪ ಉಳಿಸಿದ್ದೀನಿ, ಅರ್ಧ ಬಟ್ಲ ತೊಗೊಂಡಿದ್ರಾಗೆ ಸ್ವಲ್ಪ ಉಳಿಸಿದ್ದೀನಿ, ಇಷ್ಟು ಉಳಿಸಿದ್ದೀನಿ. ನೋಡ್ಕೊಂಡು ಟೇಸ್ಟ್ ನೋಡಿ ಹಾಕೋಣ ಅಂತ. ಸ್ವೀಟ್ ಕಡಿಮೆ ಅನಿಸ್ತುತ್ತೆ ರೀ, ಹಾಕ್ಬಿಡ್ತೀನಿ ನೋಡಿ ಅಷ್ಟು ಸಕ್ಕರೆ. ಅರ್ಧ ಬಟ್ಲ ಫುಲ್ ಬೇಕು ಅನಿಸ್ತದೆ, ಅದಕ್ಕೆ ಟೇಸ್ಟ್ ನೋಡಿ ಹಾಕ್ಕೊಳ್ಳಿ ಅಂದಿದ್ದು. ಇವಾಗ ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಅರ್ಧ ಬಟ್ಲು ಫುಲ್ ಹಾಕಿದ್ದೀನಿ. ನೀವು ಯಾವುದ್ರಲ್ಲಿ ಅಳಿತೀರೋ ಅದರಲ್ಲಿ 2.5 ಬಟ್ಲು ತುರಿ ಇದ್ದರೆ ಅದರಲ್ಲಿ ಅರ್ಧ ಬಟ್ಲ ಸಕ್ಕರೆ ತೊಗೊಳ್ರಿ. ಯಾವುದೇ ಆಗಲಿ 2.5 ಬಟ್ಲು ಇತ್ತು ಅಂದರೆ ಅರ್ಧ ಬಟ್ಲ ಸಕ್ಕರೆ ತೊಗೊಳ್ಳಿ, ಸಾಕಾಗುತ್ತೆ ಅಷ್ಟು. ಇವಾಗ ಇದೆಲ್ಲ ಸಕ್ಕರೆ ಕರಗಬೇಕು, ಚೆನ್ನಾಗಿ ಸಕ್ಕರೆ ಒಳಗೆ ಮಾಗಬೇಕು.
ನೋಡಿ, ಈ ಥರ ಆಗಿದೆ ಇದು ಎಲ್ಲ. ತುಪ್ಪನೂ ಎಲ್ಲ ಬಿಟ್ಟಿದೆ. ಸ್ಟವ್ ಈಗ ಆಫ್ ಮಾಡಿದೆ. ಇದು ನೋಡಿ, ಈ ಥರ ಆಗಿದೆ ಎಲ್ಲ ಚೆನ್ನಾಗಿ. ತುಪ್ಪ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ರೀ. ಬೇಕು ಅಂದರೆ ಹಂಗೆ ತಿನ್ಬೋದು, ಬೇಡ ತುಪ್ಪ ಜಾಸ್ತಿ ಬೇಡ ಅನ್ನೋರು ಎಲ್ಲ ಹಿಂಗೆ ತಕ್ಕೊಂಬಿಡ್ಬೋದು. ತುಪ್ಪ ಸ್ವಲ್ಪ ಬಿಟ್ಕೊಂಡಿದೆ ಜಾಸ್ತಿಯಾಗಿ, ಬೇಕು ಅಂದರೆ ಇದು ತಕ್ಕೊಂಬಿಡ್ಬೋದು ಈ ಥರ ತುಪ್ಪ ಒಂದು ಬಟ್ಲಿಗೆ. ಈ ಥರ ಆಗಿದೆ ನೋಡಿ. ಇವಾಗ ಇದು ಡ್ರೈ ಫ್ರೂಟ್ಸು ಏಲಕ್ಕಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿ. ಡ್ರೈ ಫ್ರೂಟು ಜಾಸ್ತಿ ಆಗುತ್ತೆ ಅನಿಸುತ್ತೆ, ಸ್ವಲ್ಪ ಉಳಿಸ್ತೀನಿ, ಅರ್ಧ ಉಳಿಸ್ತೀನಿ. ಎಲ್ಲ ಸೇರಿ 50 ಗ್ರಾಮ್ ತಗೊಂಡ್ರು ಸಾಕಾಗ್ಬೋದು ಅನಿಸ್ತುತ್ತೆ ಇದಕ್ಕೆ. ದ್ರಾಕ್ಷಿ ಗೋಡಂಬಿನೂ ಭಾಳ ಆಯಿತು, ಅದನ್ನು ಉಳಿಸಿದ್ದೀನಿ. ನೋಡಿ, ಈ ಥರ ಆಗಿದೆ. ತುಪ್ಪ ಜಾಸ್ತಿ ತಿಂದರೂ ಏನು ಪರವಾಗಿಲ್ಲ ಅನ್ನೋರು ತೆಗಿಯೋದು ಬೇಡ, ಇದು ತೆಗ್ದಿದ್ದೀನಲ್ಲ ಈ ತುಪ್ಪ ತೆಗಿಯೋದೇನು ಬೇಡ, ಹಾಗೆ ತಿನ್ಬೋದು ನೀವು, ಹಂಗೆ ಯೂಸ್ ಮಾಡ್ಬೋದು ನೀವು. ನೋಡಿ, ದ್ರಾಕ್ಷಿ ಗೋಡಂಬಿನೂ ಜಾಸ್ತಿ ಆಯಿತು ಅಂತ ಸ್ವಲ್ಪ ಉಳಿಸಿದ್ದೀನಿ. ಜಾಸ್ತಿ ಅಂದರೆ ಬರೀ ಅದೇ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಉಳಿಸಿದ್ದೀನಿ. ತುಪ್ಪ ತೆಗ್ದಿದ್ನೆಲ್ಲ ಡ್ರೈ ಡ್ರೈ ಆಯ್ತು ನೋಡಿ, ಡ್ರೈ ಆಗ್ಬಿಡುತ್ತೆ. ಅದಕ್ಕೆ ಮತ್ತೆ ಎಲ್ಲ ಅದೇ ತುಪ್ಪ ವಾಪಸ್ ಹಾಕ್ತಾ ಇದ್ದೀನಿ. ಅದು ಡ್ರೈ ಆಗಿದ್ದಕ್ಕೆ ಮತ್ತೆ ಹಾಕಿದೆ ನಾನು. ಭಾಳ ಬಿಟ್ಕೊಂಡ್ಬಿಡುತ್ತಲ್ಲ ಅಂತ ತೆಗೆದೆ. ಇವಾಗ ಅದು ಕೈ ಆಡ್ತಾ ಕೈ ಆಡ್ತಾ ಡ್ರೈ ಆಯಿತು, ಅದಕ್ಕೆ ತೆಗ್ದಿದ್ದೀನಿ, ಹಾಕಿದ್ದೀನಿ, ಮತ್ತೆ ಹಾಕ್ಬಿಟ್ಟೆ. ನೋಡಿ, ನೀವು ಈ ಥರ ಕ್ಯಾರೆಟ್ ಹಲ್ವ ಮಾಡಿಕೊಂಡು ಎಲ್ಲ ಟೇಸ್ಟ್ ಮಾಡಿ ನೋಡಿಬಿಟ್ಟು, ಟೇಸ್ಟ್ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿದೆ ಅಂತ ತಿಳಿಸಿ. Thank you. ಆಮೇಲೆ ಅದು ಅರ್ಧ ಕೆಜಿಗೆ ಇದ್ರಾಗೆ ಒಂದೂವರೆ ಬಟ್ಲು ಆಗಿದೆ ರೀ, ಇನ್ನು ಅರ್ಧ ಬಟ್ಲು ಅಲ್ಲಿದೆ. ಇದು ಒಂದು ಬಟ್ಲಿದೆ, ಇನ್ನು ಅರ್ಧ ಬಟ್ಲಲ್ಲಿದೆ. ಇದರಲ್ಲಿ ಒಂದೂವರೆ ಬಟ್ಲು ಆಯ್ತು ರೀ ಸ್ವೀಟು.